ಭಗವದ್ಗೀತೆಯ ಐದನೇ ಅಧ್ಯಾಯ ಸಂನ್ಯಾಸ ಯೋಗ. ಒಮ್ಮೆ ಅರ್ಜುನನು ಕೃಷ್ಣನೊಡನೆ ಧರ್ಮಯುದ್ಧಕ್ಕೆ ಸಜ್ಜಾಗಿರುವ ಸಮಯದಲ್ಲಿ ಕೇಳಿದನು, ಕೃಷ್ಣ, ನೀನು ಕೆಲವೊಮ್ಮೆ ಕ್ರಿಯೆಯಿಂದ ಮುಕ್ತಿಯನ್ನು, ಮತ್ತೊಮ್ಮೆ ತ್ಯಾಗದಿಂದ ಶಾಂತಿಯನ್ನು ಶ್ಲಾಘಿಸುತ್ತೀಯೆ. ನನಗೆ ಸತ್ಯ ಯಾವುದು? ಯುದ್ಧ ಮಾಡಬೇಕೋ, ತ್ಯಾಗ ಮಾಡಬೇಕೋ? ಶ್ರೀಕೃಷ್ಣ ನಗುತ್ತಾ ಹೇಳಿದ, ಅರ್ಜುನ, ಕ್ರಿಯೆ ಮತ್ತು ತ್ಯಾಗ ಎರಡೂ ಮುಕ್ತಿಗೆ ದಾರಿ. ಆದರೆ ಕ್ರಿಯಾತ್ಮಕ ಜೀವನ ಅರ್ಥಾತ್ ಕರ್ಮ ಯೋಗ ತ್ಯಾಗಕ್ಕಿಂತ ಸುಲಭ ಮತ್ತು ಶ್ರೇಷ್ಠವಾಗಿದೆ. ಕರ್ಮ ಮಾಡದೆ ಕೇವಲ ತ್ಯಾಗ ಮಾಡಿದರೆ ಮನಸ್ಸು ಆಲಸ್ಯಕ್ಕೆ ಒಳಗಾಗಬಹುದು. ಆದರೆ ನಿರ್ಲಿಪ್ತತೆಯಿಂದ ಕೆಲಸ ಮಾಡಿದರೆ ಪಾಪ ಬಾರದು. ಅರ್ಜುನನು ಕೇಳಿದನು, ಆದರೆ ಹೇಗೆ ಕೆಲಸ ಮಾಡಿ ನಿರ್ಲಿಪ್ತವಾಗಿರಬಹುದು? ಆಗ ಕೃಷ್ಣನು ಉತ್ತರಿಸಿದ, ಯಾರು ಕೆಲಸ ಮಾಡುವಾಗ ಫಲದ ಆಸೆಯನ್ನು ತ್ಯಜಿಸುತ್ತಾರೋ ಅವರು ಅಸಲಿ ಸನ್ಯಾಸಿ. ಅವರು ಕಾರ್ಯ ಮಾಡುತ್ತಿದ್ದಾರೆ, ಆದರೆ ಕೆಲಸಕ್ಕೆ ಬಂಧಿತರಲ್ಲ. ಅವರು ಮೌನವಾಗಿಲ್ಲ, ಆದರೆ ಮನಸ್ಸಿನಲ್ಲಿ ಶಾಂತಿ, ಪ್ರೀತಿ ಮತ್ತು ಸಮತೆ ತುಂಬಿರುತ್ತದೆ. ಶ್ರೀಕೃಷ್ಣನು ಮುಂದುವರೆದು ಹೇಳಿದ, ಅಹಂಕಾರವಿಲ್ಲದೆ ಕೆಲಸ ಮಾಡುವವನು ಎಲ್ಲರನ್ನೂ ಸಮದೃಷ್ಟಿಯಿಂದ ನೋಡುವನು, ಎಲ್ಲರಲ್ಲಿಯೂ ಪರಮಾತ್ಮನನ್ನೇ ನೋಡುವನು. ಅವನಿಗೆ ಆನಂದ ಎಲ್ಲಿಂದ ಬರುತ್ತದೆ? ಅವನು ಹೊರಗಿನ ಇಂದ್ರಿಯ ಸುಖದಲ್ಲಿ ಖುಷಿಯಾಗುವುದಿಲ್ಲ, ಅವನು ತನ್ನೊಳಗಿನ ಆತ್ಮನ ಆನಂದವನ್ನು ಅನುಭವಿಸುತ್ತಾನೆ. ಹಾಗೆ ಆತ್ಮನೊಳಗಿನ ಪ್ರಕಾಶವನ್ನು ಕಂಡವನು ಶಾಶ್ವತ ಶಾಂತಿಯಿಂದ ಆನಂದಿಸುತ್ತಾನೆ. ಅರ್ಜುನನ ಕಣ್ಣುಗಳು ಆನಂದದಿಂದ ಉಜ್ವಲಗೊಂಡವು. ಅವನು ಹೇಳಿದನು, ಮಾಧವ, ನಾನು ಈಗ ಅರಿತನೆ, ಕೆಲಸವನ್ನೇ ದೇವರ ಅರ್ಪಣೆಯಾಗಿ ಮಾಡುವವನೇ ನಿಜವಾದ ಯೋಗಿ. ನಾನು ಧರ್ಮಕ್ಕಾಗಿ ಹೋರಾಡುತ್ತೇನೆ, ಆದರೆ ಫಲದ ಆಸೆಯಿಲ್ಲದೆ. ಈ ದೇಹವೇ ಹೋರಾಡುವ ಸಲಕರಣೆ. ನನ್ನ ಕಾರ್ಯ ದೇವರಿಗೆ ಸಮರ್ಪಿತವಾಗಿರುತ್ತದೆ. ಕಥೆಯ ಅಂತ್ಯದಲ್ಲಿ ಶ್ರೀಕೃಷ್ಣನು ಹೇಳಿದರು, ಅರ್ಜುನ, ಎಲ್ಲ ಕ್ರಿಯೆಗಳನ್ನು ನನ್ನಲ್ಲಿ ಅರ್ಪಿಸು. ಸದಾ ನನ್ನಲ್ಲಿ ಮನಸ್ಸು ಇಡು. ಹೀಗೆ ಮಾಡಿದರೆ ನೀನು ಯಾವ ಪಾಪಕ್ಕೂ ಬಂಧಿತನಾಗಿರುವುದಿಲ್ಲ. ಮನಸ್ಸು ಶುದ್ಧವಾಗಿರುವಾಗಲೇ ಮುಕ್ತಿಯ ದ್ವಾರ ತೆರೆದುಕೊಳ್ಳುತ್ತದೆ. ಈ ಅಧ್ಯಾಯದ ಸಾರಾಂಶ. ಈ ಅಧ್ಯಾಯದಲ್ಲಿ ಶ್ರೀಕೃಷ್ಣನು ಕರ್ಮಯೋಗ ಮತ್ತು ಸನ್ಯಾಸ ಎರಡರ ಅರ್ಥವನ್ನು ವಿವರಿಸುತ್ತಾ ಸಾಧಕನಿಗೆ ಕರ್ಮಯೋಗದ ಮಾರ್ಗವು ಹೆಚ್ಚು ಸರಳವೆಂದು ತಿಳಿಸುತ್ತಾನೆ. ಅಂದರೆ ಜಗತ್ತಿನಲ್ಲಿ ಬದುಕುತ್ತಿದ್ದರೂ ಫಲಾಸಕ್ತಿಯಿಲ್ಲದೆ ಸಮತೆಯೊಂದಿಗೆ ಕಾರ್ಯನಿರ್ವಹಿಸುವುದೇ ನಿಜವಾದ ಯೋಗವೆಂದು ಶ್ರೀಕೃಷ್ಣ ಸಾರುತ್ತಾನೆ.